ಗಂಟೆ 12:50ಆಯಿತು. ಈಗ ಒಂದು ವಿಷಯ ಹೇಳಬೇಕು, ಆಮೇಲೆ ನಾನು ಊಟ ಮಾಡೋದು. ಇವತ್ತು ಸಂಜೆ 6 ಗಂಟೆಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ, ಗ್ರ್ಯಾಂಡ್ ಓಪನಿಂಗ್. ಹೌದು, ಕಲರ್ಸ್ ಕನ್ನಡದಲ್ಲಿ. ಇಷ್ಟರವರೆಗೆ ನಾನು ನೋಡಲಿಲ್ಲ, ಅಂದರೆ ಅಲ್ಲಿ ಎಲ್ಲೋ ಒಂದೊಂದು ವೀಡಿಯೋ ನೋಡ್ತಿದ್ದೆ. ಇವತ್ತಿಂದ ಡೈಲಿ ನೋಡಬೇಕು ಅಂತಿದೆ. ಈಗ ವಿಷಯ ಗೊತ್ತಾಯ್ತು, ಇವತ್ತು ಸಂಜೆ 6 ಗಂಟೆಗೆ ಅಂತ. ತುಂಬ ಖುಷಿ ಆಯ್ತು. ನೋಡಬೇಕು ಇವತ್ತು ಸಂಜೆ 6 ಗಂಟೆಗೆ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್. ಏ ನಮ್ಮ beauty, beauty king, beauty king, ಏ ಬ್ಯೂಟಿ ಕಿಂಗ್ ಏನಾ? ಬಾಬಿ ಚಿಕ್ಕಿ ಆ ಚಿಕ್ಕಿ ಆ ಚಿಕ್ಕಿ. ಗೋಬಿ ಮಂಚೂರಿ, ಇದು ಕಡಬದ ಗೋಬಿ ಮಂಚೂರಿ ಸೂಪರ್ ಇರುತ್ತೆ. ಇದು ಮಕ್ಕಳು ಕೂತ್ಕೊಳ್ಳುವ ಗೊಂಬೆ. ಎಷ್ಟು ತಿಂಗಳಿನವರಿಗೆ ಅಥವಾ ಎಷ್ಟು ವರ್ಷದವರಿಗೆ ಅಂತ ನಂಗೆ ಗೊತ್ತಿಲ್ಲ. ಅಂತ ಇವನನ್ನು ಕೂತ್ಕೊಳ್ಳಿಸುವಾಗ ಫಿಟ್ಟಾಗಿತ್ತು, ಆದರೆ ಅವನು ಮಾತ್ರ ಕೆಳಗೆ ಹಾರಿದ. ಒಂದು ಆರಾಮ ಚೇರ್ನಾಗೆ ಅಲ್ವಾ, ಚೆನ್ನಾಗಿದೆ ಸೋಫಾ, ಭಾರಿ ಚೆನ್ನಾಗಿದೆ, ಕ್ಯೂಟ್ ಇದೆ. 985 ಅಂತೆ, ನನಗೆ ತಗೊಳ್ಳಿಕ್ಕಾಗಿ. ಕೃಷ್ಣನಿಗೆ ಅಂತ ಈ ಟೆಡಿ ಬೇರ್ ತಗೊಂಡೆ. ಇದರ ಅಮೌಂಟ್ ಎಷ್ಟು? 280 ಅಂತ, 280. ಇದು ಕೃಷ್ಣನ ಬಟ್ಟೆ ಹೊಲಿಲಿಕ್ಕೆ 80 ರುಪೀಸ್ ಅಲ್ಲ, 8 ರುಪೀಸ್. ನೂಲು ಮತ್ತು ಸೂಜಿ. ಇದು 20. ಕೃಷ್ಣನಿಗೆ ಕೂದಲು ಬಂದಿದೆಲ್ಲ, ಒಂದು ಜುಟ್ಟು ಕಟ್ಟಿ ನೋಡುವ ಅಂತ ಅತೀ ಚಿಕ್ಕದು ತಗೊಳೋದು. ಆಮೇಲೆ ಇದು, ಆಮೇಲೆ ಇದು ನೋಡ ನೋಡ ಕೊಡ ಇಜ್ಜೆ. ಇದು ಕೃಷ್ಣನಿಗೆ ಹಲ್ಲುಜ್ಜಲಿಕ್ಕೆ. ಅದು ಚಿಕ್ಕ ಮಕ್ಕಳಿಗೆ ಇಷ್ಟೇ ಬರೋದು ಬ್ರಷ್, ಚಿಕ್ಕ ಬ್ರಷ್, ವೈಟ್ ಕಲರಲ್ಲಿ, ಕಲರ್ ಬರೋದಿಲ್ಲ. ಇದಕ್ಕೆ ಎಷ್ಟು? 50. ಅದರಲ್ಲಿ ಉಂಟು ಹೇಗೆ ಯೂಸ್ ಮಾಡೋದು ಅಂತ ಇನ್ಸ್ಟ್ರಕ್ಷನ್ಸ್ ಸಹ ಉಂಟು. This is for Krishna. All ಓಲೋ ಪದೊನ್ನ wine ಓಯ್ ಓಯ್. <laughs> My morning walking correct 1 ಗಂಟೆ ವಾಕಿಂಗ್ ಮಾಡ್ತೇನೆ. ಕಾಲಿನಡಿ ಮಾತ್ರ ನೋವಾಗ್ತದೆ ಸ್ವಲ್ಪ. ದಿನಕ್ಕೆ ಒಂದು 10 ಗ್ರಾಮ್ 20 ಗ್ರಾಮ್ ಎಲ್ಲ ಕಮ್ಮಿ ಆಗ್ತಾ ಉಂಟು. ಇವತ್ತಿಗೊಂದು ಟೋಟಲ್ 9 ಗಂಟೆ ಆಯಿತು. ಅಂದರೆ 4 ದಿವಸ ಎರಡೆರಡು ಗಂಟೆ, ಒಂದು ದಿವಸ 1 ಗಂಟೆ. ದಿನಕ್ಕೆ ಮುಂಚೆ 30 ನಿಮಿಷ ನಡೀತಾ ಇದೆ, ಅದಷ್ಟು ಇದು ರಿಸಲ್ಟ್ ಕೊಡೋದಿಲ್ಲ. ಅದಕ್ಕೆ ನಾನು 1 ಅವರ್ ಬೆಳಿಗ್ಗೆ, 1 ಅವರ್ ಸಂಜೆ ನಡೆಯೋದು ಹೇಗೆ ನಾನು.
ಕುಚ್ಲ ಬಟಾಟೆ ಸಾಂಬಾರು ರೆಡಿ ಇದೆ. ಈಗಿನ ಊಟ ಮಾಡಬೇಕು. ಗಂಟೆ 1 ಆಗ್ತಾ ಬಂತು. ಹಸ್ಬೆಂಡ್ ನಿದ್ದೆ ಮಾಡಿದ್ದಾರೆ, ಅವರು ಸ್ವಲ್ಪ ಮತ್ತೆ ಊಟ ಮಾಡ್ತಾರಂತೆ. ಮತ್ತು ಮಗು ಸಹ ಮಲಗಿದ್ದಾನೆ. ಹಾಗೆ ನಾನೊಬ್ಬಳೇ ಈಗ ಊಟ ಮಾಡೋದು. ಗಂಟೆ 12:50 ಆಯಿತು. ಈಗ ಒಂದು ವಿಷಯ ಹೇಳಬೇಕು, ಆಮೇಲೆ ನಾನು ಊಟ ಮಾಡೋದು. ಇವತ್ತು ಸಂಜೆ 6 ಗಂಟೆಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದೆ, ಗ್ರ್ಯಾಂಡ್ ಓಪನಿಂಗ್. ಹೌದು, ಕಲರ್ಸ್ ಕನ್ನಡದಲ್ಲಿ. ಇಷ್ಟರವರೆಗೆ ನಾನು ನೋಡಲಿಲ್ಲ, ಅಂದರೆ ಅಲ್ಲಿ ಎಲ್ಲೋ ಒಂದೊಂದು ವೀಡಿಯೋ ನೋಡ್ತಿದ್ದೆ. ಇವತ್ತಿಂದ ಡೈಲಿ ನೋಡಬೇಕು ಅಂತಿದೆ. ಈಗ ವಿಷಯ ಗೊತ್ತಾಯ್ತು ಇವತ್ತು ಸಂಜೆ 6 ಗಂಟೆಗೆ ಅಂತ. ತುಂಬ ಖುಷಿ ಆಯ್ತು. ನೋಡಬೇಕು ಇವತ್ತು ಸಂಜೆ 6 ಗಂಟೆಗೆ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್. ಮಧ್ಯಾಹ್ನ ಊಟ ಮಾಡ್ತಾ ಇದ್ದೇನೆ. ಹಸ್ಬೆಂಡ್ ವೀಡಿಯೋ ಮಾಡ್ತಾ ಇದ್ದಾರೆ. ಅವರು ಸ್ವಲ್ಪ ಲೇಟಾಗಿ ಊಟ ಮಾಡಿದರು, ನನಗೆ ಹಸಿವಾಗ್ತಿತ್ತು. ವಾಕಿಂಗ್ ಮಾಡಿದರೆ ಹಸಿವು ಜಾಸ್ತಿ. ಹಾಗಂದ್ರೆ ಸಿಕ್ಕಿ ಸಿಕ್ಕಿದ್ದನ್ನು ತಿಂದರೆ ಮತ್ತೆ ಸಹ ದಪ್ಪನೇ ಆಗೋದು.
ಗಿಟ್ಟವಲ್ಲಿ. ಪೂರ್ತಿ ಬರ್ತಿದ್ರೆ ಏನು ಹೊರಸು ನೋಡು, ನಿಂಗೆ ವಿಡಿಯೋ ನೋಡು. ಲಕ್ಕದ ಬರ ಏನು? ಮೂರು ಜೈ.
ನೆಲ ಬರ್ತದೆ ಬಾ. ಇದನ್ನು ಸಂತೆ ಹೋದ್ರು.
ವಾಯ್ಸ್ ಗೆಪ್ಪ ತಾಯಿ.
ಗೆಪ್ಪ ವಾಯ್ಸ್ ಗೆಪ್ಪ ಬಗ್ಗಲೇ.
ಏನ್ ಜಯ ಬಗ್ಗೊಡು ನಿನಗೆ ಅಲ್ಪ ವಿಡಿಯೋ ಬರ್ತದ ಮಾರ, ಇದು ಬಗ್ಗುಣ ಜಯಕ್ಕೆ.
ಎಂಚ ಬತ್ ನಾನು ಹೊರ ಕಟ್ಟಬ್ಲೆ. ಅಯ್ಯೋ.
Spray paint.
ಗಿಟ್ಟ ಬರ್ಪಾರ. ಟಾಯ್ಲೆಟ್ ಬಾತ್ರೂಮ್ದ ವಿಡಿಯೋ ಮಾಡ್ಲೇಕ ಲೇಮನ್ what happening ಅಂತದರು.
ಇದು ಹೊರಗಡೆ ಕೊಡುವ 10 ಬಟ್ಟೆ. ನಂಗೆ ಆಗದೇ ಇರೋ ಚೂಡಿ ಇತ್ತು, ಅದನ್ನೆಲ್ಲ ಕೊಟ್ಟದ್ದು. ಅದು ಅಂಗಡಿಯಲ್ಲಿ ಒಬ್ಬರು ತಗೊಂಡ್ರಂತೆ, ಶ್ರೀ ಕೊಟ್ಟರು. ಹೊದಿಕೆ ಸಹಿತ ಅದೆಲ್ಲ ಬೇಡ ಅಂತ ಹೊಸ. ಯಾವಾಗಲಿನಂತೆ ಇವತ್ತು ಕೂಡ 10 ನಿಮಿಷ ಹುಲ್ಲು ತೆಗೆದೆ. ನಾನು ಕೈಯಲ್ಲೇ ತೆಗೆಯೋದು, ಯಾಕಂದರೆ ಚೂರಿಯಲ್ಲೇ ಅಲ್ಲ, ಕತ್ತಿಯಲ್ಲಿ ಎಲ್ಲ ತೆಗೆದ್ರೆ ಅದು ಬುಡ ಸಮೇತ ತೆಗಿಲಿಕ್ಕೆ ಆಗೋದಿಲ್ಲ. ಬುಡ ಸಮೇತ ತೆಗೆದ್ರೆ ಬೇಗ ಬರುವುದಿಲ್ಲ. ಅದಕ್ಕೆ ಕೈಯಲ್ಲೇ ಎಳೆದು ಎಳೆದು ತೆಗೆದೆ. ತುಂಬ 10 ನಿಮಿಷದ ವೀಡಿಯೋ ಫುಲ್ ಹಾಕ್ಲಿಕ್ಕೆ ಆಗೋದಿಲ್ಲಲ್ಲ, ಸ್ವಲ್ಪ ಸಾಕಾಯಿತು. ಅಲ್ಲಿ ಅಷ್ಟು ಭಾಗ ತೆಗ್ದದ್ದು ಈಗ ಒಂದು 2-3 ದಿವಸದಿಂದ. ದಿನಕ್ಕೆ 10 ನಿಮಿಷ ಅಂತ ಹೇಳೋದು, ಎಷ್ಟು ಹುಲ್ಲು ತೆಗಿಲಿಕ್ಕೆ ಆಗ್ತದೆ ಗೊತ್ತುಂಟಾ? ಡೈಲಿ ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದರೆ ಆಗ್ತದೆ. ಇದು ಒಮ್ಮೆಗೆ ಅಂತ ಹೇಳುವಾಗ ಕಷ್ಟ. ಮತ್ತು ಮನೆಯೊಳಗಿನ ಕೆಲಸಕ್ಕಿಂತಲೂ ಮನೆ ಹೊರಗಿನ ಕೆಲಸ ಉಂಟಲ್ಲ, ಅದು ತುಂಬ ಹಾರ್ಡು. ಶ್ರೀ ವಿಡಿಯೋ ಇಟ್ಟು ಹಾಗೆ ಹೋದರು. ಒಳಗೆ TV sound ಆಗ್ತಿತ್ತು, ಹಾಗಾಗಿ ಸೌಂಡ್ ತೆಗಿಬೇಕಾಯ್ತು. ಅದು ರಿಂಗ್ ಟೋನು, ಮೊಬೈಲ್ ಸೌಂಡು ಅದು ಇದೆಲ್ಲ ಆಗೋದಿಲ್ಲಲ್ಲ. ತುಂಬ ಹೊತ್ತು, ತುಂಬ ಹೊತ್ತಿಲ್ಲ, 10 ನಿಮಿಷ. ಇದರಲ್ಲಿ ಅದು ತುಂಬ ಹೊತ್ತಾಗ್ತದೆ ವೀಡಿಯೋದಲ್ಲಿ ಹಾಕುವಾಗ, ಸಾಕಾಗ್ತದೆ. ನಾನು ಮತ್ತೆ ಗಿಡದ ಬುಡಕ್ಕೇ ಹಾಕೋದು, ಇಲ್ಲಾಂದರೆ ಅದು ಎಲ್ಲಿ ಹಾಕೋದು ಮತ್ತೆ? ಅದಕ್ಕೆ ಗಿಡದ ಬುಡದಲ್ಲಿ ಹಾಕಿದರೆ ಅದು ಅಲ್ಲಿಗೆ ಗಿಡದ ಬುಡಕ್ಕೆ ಹಾಕಿದರೆ ಅಲ್ಲಿ ಮಣ್ಣಲ್ಲಿ ಮಣ್ಣಾಗ್ತದೆ, ಕರಗಿ ಹೋಗ್ತದೆ ಅಂತ. ನೋಡಬೇಕು, ಡೈಲಿ ಸ್ವಲ್ಪ ಸ್ವಲ್ಪ ತೆಗಿತಾ ಇದ್ದೇನೆ. ಎಷ್ಟು ತೆಗಿಲಿಕ್ಕಾಗ್ತದೆ, ಎಷ್ಟು ತೆಗಿತೇನೆ ನೋಡಬೇಕು. ಪ್ಲಾಸ್ಟಿಕ್ ಸಹ ಸಿಕ್ತು. ನಾನು ಅದು ಮನೆ ಕೆಲಸದ ಟೈಮಲ್ಲಿ ಯಾವುದೋ ಐಟಮ್ ತಂದು ಪ್ಲಾಸ್ಟಿಕ್ ದೊಡ್ಡ ದೊಡ್ಡದಿತ್ತು, ಅದನ್ನೆಲ್ಲ ಸೈಡಲ್ಲಿ ಹಾಕಿದ್ದೇನೆ. ಇನ್ನು ಅದಕ್ಕೆ ವಾಪಸ್ ಬೆಂಕಿ ಕೊಡಬೇಕಾಗ್ತದೆ. ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಒದ್ದೆ ಸಾಗಿದೆ ಮಳೆಗೆ, ಅದನ್ನು ಒಣಗಿಸಿ ಮತ್ತೆ ಅದಕ್ಕೆ
ಇದು ಬೆಂಕಿ ಕೊಡಬೇಕಷ್ಟೆ. ಬೆಂಕಿ ಕೊಡಲಿಕ್ಕೆ ಪೇಪರ್ ಬೇಕೆ. ಮತ್ತು ಈಗ ಮಳೆ ಯಾವಾಗ ಬರ್ತದೆ ಯಾವಾಗ ಇರುವುದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಒಮ್ಮೊಮ್ಮೆ ಒಳ್ಳೆ ಬಿಸಿಲು ಇರ್ತದೆ, ಒಮ್ಮೊಮ್ಮೆ ಒಳ್ಳೆ ಮಳೆ ಬರ್ತದೆ. ಮಳೆಗೆಲ್ಲ ಒದ್ದೆ ಆಗ್ತದೆ, ಮತ್ತು ಎಲ್ಲಿಗೆ ಅದಕ್ಕೆ ಬೆಂಕಿ ಕೊಡೋದು. ಹಾಗೆ ಅಂಗಳದಲ್ಲಿ ತುಂಬ ತರಗೆಲೆ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಗುಡಿಸ್ಲಿಕ್ಕೆ ಹೇಳಿದೆ. ಗುಡಿಸಿ ಇವತ್ತು ಬೆಂಕಿ ಹಾಕಿದ್ರು ಶ್ರೀ. ಹಿಂಗೆ ಮಾಡುವಾಗ ಸ್ವಲ್ಪ ಕ್ಲೀನ್ ಇರ್ತದೆ. ನೆಕ್ಸ್ಟ್ ಈಗ ಕಸ ಇದೆ, ಎಲ್ಲ ಗುಡಿಸಿದ್ದಾರೆ ನೋಡಿ ಹೇಗಾಗಿದೆ ಅಂತ ನೆಕ್ಸ್ಟ್ ತೋರಿಸ್ತೇನೆ. ನೋಡಿ ಎಷ್ಟು ಕ್ಲೀನ್ ಆಯಿತು ಹೊರಭಾಗ, ಕಾರ್ ಇಡುವ ಜಾಗ ಅಲ್ಲೆಲ್ಲ ಎಷ್ಟು ನೀಟ್ ಕಾಣ್ತದೆ. ತರಗೆಲೆ ಎಲ್ಲ ಗುಡಿಸಿ ತೆಗೆದು ಅದನ್ನು ಹೊತ್ತಿಸಿ ಸಾಯಿತು. ಕಾರ್ ಹಿಂದೆ ತಗೊಂಡೋಗಿ ಇಟ್ಟದಾಚೆ, ಗುಡಿಸುವಾಗ ತೆಗೆದಿಡಬೇಕಲ್ಲ. ಎಷ್ಟೋ ಕ್ಲೀನ್ ಆಯ್ತಲ್ಲ. ಕ್ಲೀನ್ ಆದರೆ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಸಂಜೆಗೆ ಚಪಾತಿ ಮಾಡಿದ್ದು. ಚಪಾತಿ ತಿಂದರೆ ಸಣ್ಣಗಾಗ್ತಾರಲ್ಲ, ಅಂದರೆ ಚಪಾತಿ ತಿಂದರೆ ಬೇಗ ಹಸಿವಾಗೋದಿಲ್ಲ, ಹೊಟ್ಟೆ ಗಟ್ಟಿ ಇರ್ತದೆ. ಆಗಾಗ ಹಸಿವಾದರೆ ಏನಾದರೂ ತಿಂದರೆ ಅಲ್ವ ದಪ್ಪ ಆಗೋದು. ಚಪಾತಿ ತಿನ್ನಬೇಕು, ಆಗ ಹಸಿವಿರೋದಿಲ್ಲ. ಹಾಗಾಗಿ ಇವತ್ತು ನಾನು ಸಾಂಬಾರಲ್ಲಿ ರಾತ್ರಿ ತಿಂದೆ, ಮತ್ತು ಫಸ್ಟಿಗೆ ಸಂಜೆ ಇದರಲ್ಲಿ ತಿಂದೆ ಜೇನುತುಪ್ಪದಲ್ಲಿ. ಜೇನುತುಪ್ಪದ ಬದಲಿಗೆ ಉಂಟಲ್ಲ ಇದು ಎಂಥ ಬೆಲ್ಲವನ್ನು ಪಾಕ ಮಾಡಿ ಹಾಕಿ ಅದರಲ್ಲಿ ಚಪಾತಿ ಕೂಡ ತಿಂದರೂ ಚೆನ್ನಾಗಿರ್ತದೆ. ಇನ್ನೊಂದುಂಟು, ಚಪಾತಿಗೆ ಹಾಲು ಹಾಕಿ ತಿಂತಾರೆ. ಶ್ರೀ ಹತ್ರ ಜ್ಯೂಸ್ ತರಲಿಕ್ಕೆ ಹೇಳಿದೆ, ಲೋಕಲ್ ಜ್ಯೂಸ್ ಬಾಟ್ಲಲ್ಲಿ ಬರ್ತದಲ್ಲ, ಆರೆಂಜ್ ಕೋಲಾ, ಆಮೇಲೆ ಅದು ಗ್ರೀನ್ ಇದು, ಅದಕ್ಕೆ ಎಂತ ಹೆಸರಪ್ಪ ಗೊತ್ತಿಲ್ಲ. ನನಗೆ ಆರೆಂಜ್ ಇಷ್ಟ, ಅವರು ಕೋಲಾ ಕುಡಿದ್ರು. My favourite juice. ನೀವು ಬಿರಿಂಡ ಅಥವಾ ಇದು ಬರ್ತದಲ್ಲ ಆರೆಂಜ್ ಇದಲ್ಲಿ, ಅದಕ್ಕೆ ಸ್ವಲ್ಪ ಬಾಟ್ಲಲ್ಲಿ ಬರುವಂಥದ್ದು ಅಷ್ಟು ಚೆನ್ನಾಗಿರೋದಿಲ್ಲ. ಇದು ಲೋಕಲ್ ಇದರಲ್ಲಿ ಬರ್ತದಲ್ಲ ಕುಪ್ಪಿಯಲ್ಲಿ, ಅದು ಚೆನ್ನಾಗಿರ್ತದೆ. ಈಗ ಕೊಕೊ ಕೋಲಾ ಕೂಡ ಅಷ್ಟೇ, ಅದು ಬಾಟ್ಲ್ ಅಂಥದ್ರಲ್ಲಿ ಬರೋದಕ್ಕಿಂತ ಹೀಗೆ ಕುಪ್ಪಿಯಲ್ಲಿ ಬರೋದುಂಟಲ್ಲ, ಅದರಲ್ಲಿ ಒರಿಜಿನಲ್ ಟೇಸ್ಟ್ ಇರ್ತದೆ. ಅದೆಲ್ಲ ಏನೋ ಕೆಮಿಕಲ್ ಥರ ಇರ್ತದೆ. ನನಗೆ ಟಾಯ್ಲೆಟ್ ಯೂಸರ್ ಇರ್ತದಲ್ಲ ಅದರ ಥರ. ಶ್ರೀಯೇ ಅವರ ಹಲ್ಲಿಂದ ಅದರ ಮುಚ್ಚಳ ತೆಗೆದ್ರು. ಕೆಲವರಿಗೆ ಆಗ್ತದೆ ಅಲ್ವಾ, ಓಪನರ್ ಬೇಕು ಅಂತೇನಿಲ್ಲ. ಸೂಪರ್.
ಹಾಯ್, ಇವತ್ತು ಸೆಪ್ಟೆಂಬರ್ 29 6 ಗಂಟೆಯಿಂದ 11 ಗಂಟೆ ತನಕ ಬಿಗ್ ಬಾಸ್ ಇತ್ತು. 6ರಿಂದ 7, 8, 9, 10, 11, 5 ಗಂಟೆ ಇತ್ತು. ನಾನು ಫುಲ್ ನೋಡಿದೆ, ಎಲ್ಲ ಕೆಲಸ ಮುಗಿಸಿ ಅದಕ್ಕೋಸ್ಕರ ಕೂತ್ಕೊಂಡು ನೋಡಿದೆ. ಒಟ್ಟಿಗೆ 17.